ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಸುಲಭವಾದ ವಿಧಾನದಲ್ಲಿ ಮ್ಯಾಂಗೋ ಚೀಸ್ ಕೇಕನ್ನು ಹೇಗೆ ಮಾಡ್ಕೊಳ್ಬೋದು ಮಕ್ಕಳಿಗೆ ಅನ್ನೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ತುಂಬ ಸುಲಭವಾಗಿ ಒಂದು ಸ್ವಲ್ಪ ಟೈಮ್ ಇಟ್ಕೊಂಡು ಮಾಡಿಕೊಟ್ರೆ ಇಷ್ಟಪಟ್ಟು ತಿನ್ನೋ ಅಂಥ ಕೇಕ್ ಇದು. ನೋ ಬೇಕಿಂಗ್ ಕೇಕು, ಬೇಯಿಸೋ ಹಾಗಿಲ್ಲ, ಏನಿಲ್ಲ, ಸ್ವಲ್ಪ ಸಮಯನ ಹಿಡಿಯುತ್ತೆ, ಆದ್ರೂ ಮಕ್ಕಳು ಇಷ್ಟಪಟ್ಟು ತಿನ್ನೋ ಹಾಗಾಗುತ್ತೆ. ಇದೇ ಕೇಕನ್ನು ಹೊರಗಡೆ ಕೊಡಿಸ್ತೀವಿ ಅಂದರೆ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ. ಅದ್ರ ಬದಲಿಗೆ ಮನೆಯಲ್ಲೇ ಸ್ವಲ್ಪ ಸಮಯ ತಗೊಂಡು ಮಾಡಿಕೊಡೋದ್ರಿಂದ ಇಷ್ಟಪಟ್ಟು ತಿಂತಾರೆ, ಜೊತೆಗೆ ಹೆಲ್ದಿಯಾಗಿ ಕೂಡ ಮಾಡಿಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗ್ಲಾಸಿಯಾಗಿ, ನಿಜವಾಗ್ಲೂ ತುಂಬಾ ಸೂಪರಾಗಿ ಬರುತ್ತೆ. ಆ ವಿಧಾನನ ಈಗ ನೋಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗೆ ಒಂದು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಬಿಸ್ಕೆಟ್ ಇದ್ದರೆ ಬಿಸ್ಕೆಟ್ ಹಾಕ್ಕೊಳ್ಳಿ, ಒಂದು ನಾಲ್ಕು ಬಿಸ್ಕೆಟು. ನಾನು ರಸ್ಕಿತ್ತು ರಸ್ಕನ್ನೇ ಹಾಕ್ಕೊಂಡಿದ್ದೀನಿ. ರಸ್ಕನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಯಾವ ಬಿಸ್ಕೆಟ್ ಆದರೂ ತೊಗೊಳ್ಳಿ, ಇಂಥದ್ದೇ ಬಿಸ್ಕೆಟ್ ಅಂತ ಏನೂ ಇಲ್ಲ. ನಾನು ನಮ್ಮ ಮನೆಯಲ್ಲಿ ಏನಿದೆ ಅದನ್ನೇ ಬಳಸಿ ಮಾಡಿ ತೋರಿಸ್ತಾ ಇದ್ದೀನಿ. ರಸ್ಕ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇನ್ನೊಂದು ರೌಂಡ್ ಕ್ರಷ್ ಮಾಡ್ಕೊಳ್ತೀನಿ. ಈಸಿ ವಿಧಾನನೇ, ಸುಲಭವಾಗಿ ಎಲ್ಲರೂ ಮಾಡ್ಬೋದಾದಂಥದ್ದು. ನೋಡಿ ಈ ಥರ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆದರೆ ಮಧ್ಯೆ ಮಧ್ಯೆ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ. ಬೆಸ್ಟ್ ಅಂದರೆ ನೈಟ್ ಮಲ್ಕೊಳ್ಳೋವಾಗ ಮಾಡಿಟ್ರೆ ನಾಳೆ ಬೆಳಿಗ್ಗೆ ಎಲ್ಲ ಕೇಕ್ ರೆಡಿ ಇರುತ್ತೆ. ಈಗ ನಾನು ಒಂದು ಗ್ಲಾಸ್ ಕಂಟೈನರ್ನ ತೊಗೊಂಡಿದ್ದೀನಿ. ಅದಕ್ಕೆ ತುಪ್ಪ ಹಾಕಿ ಪುಡಿ ಮಾಡಿಟ್ಟಿರೋಂಥ ರಸ್ಕ್ ಪುಡಿನ ಹರಡ್ಕೊಳ್ತಿದ್ದೀನಿ. ನೀವು ಬಿಸ್ಕೆಟ್ ಹಾಕ್ಕೊಂಡ್ರೆ ಬಿಸ್ಕೆಟ್ ಪೌಡ್ರನ್ನ ಈ ಥರ ಹರಡ್ಕೊಳ್ಬೋದು. ಒಂದು ಲೇಯರ್ ಇದು. ತುಂಬ ಕಡಿಮೆನೇ ಇಂಗ್ರೀಡಿಯೆಂಟ್ಸ್, ಆಲ್ಮೋಸ್ಟ್ ಈ ಇಂಗ್ರೀಡಿಯೆಂಟ್ಸ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಇರೋದೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಕ್ಕಳಿಗೆ ಸುಲಭವಾಗಿ ಒಂದೊಳ್ಳೆ ಕೇಕನ್ನು ಮಾಡಿಕೊಡ್ಬೋದು. ಇದು ಹೊರಗಡೆ ಕೊಡಿಸ್ತೀವಿ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಕೂಡ. ನೋಡಿ ಇದೇ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಒಂದು ಲೇಯರ್ ಇದು ತುಂಬ ಸಾಫ್ಟಾಗಿ ನೈಸಾಗಿ ಚೆನ್ನಾಗಿ ಕಾಣಿಸ್ತಿದೆ. ಒಂದು ಲೇಯರ್ ಈ ಥರ ಹರಡ್ಕೊಂಡು ಒಂದು ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಅಷ್ಟರಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹದಿನೈದು ನಿಮಿಷ ಇದು ತಣ್ಣಗಾಗಿ ಚೆನ್ನಾಗಿ ಸೆಟ್ ಆಗುತ್ತೆ. ಈಗ ಸೆಕೆಂಡ್ ಪ್ರೊಸೀಜರ್, ಎರಡು ಮಾವಿನ ಹಣ್ಣಿನ ಪಲ್ಪನ್ನು ತೊಗೊಂಡಿದ್ದೀನಿ, ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ.
ಚೆನ್ನಾಗಿ ಪೇಸ್ಟ್ ಆಗಿದೆ. ಇದೊಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತೀನಿ. ತ್ರೀ ಲೇಯರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಿಂಗ್ ಕೂಡ ಮಾಡೋ ಹಾಗಿಲ್ಲ. ಸ್ವಲ್ಪ ಅಗರಗರ್ನ ಅಥವಾ ಚೈನಾ ಗ್ರಾಸ್ ಇದ್ದರೆ ಸ್ವಲ್ಪ ಬಿಸಿ ಮಾಡಿ ಇದರಲ್ಲಿ ಹಾಕ್ಕೊಳ್ಬೇಕಾಗುತ್ತೆ ಅಷ್ಟೇ. ಪ್ಯೂರಿ ಮಾಡಿ ಇಟ್ಕೊಂಡೆ. ಈಗ ಅದೇ ಜಾರಿಗೆ ನಾನು ಪನ್ನೀರನ್ನ ಇನ್ನೂರು ಗ್ರಾಮ್ ಪನ್ನೀರನ್ನ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಪನ್ನೀರೆಲ್ಲ ಪುಡಿ ಮಾಡಿ ಬೌಲಲ್ಲಿ ತುಂಬಿಟ್ಕೊಂಡಿದ್ದೀನಿ. ಎಲ್ಲ ಪನ್ನೀರು ಹಾಕ್ಕೊಳ್ಬೇಕು ಅದಕ್ಕೆ. ಪನ್ನೀರೆಲ್ಲ ಹಾಕ್ಕೊಂಡಿದ್ದೀನಿ, ಇನ್ನೂರು ಗ್ರಾಮ್ ಪನ್ನೀರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನೂರು ಎಮ್ ಎಲ್ ಅಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ತಿದ್ದೀನಿ. ಪನ್ನೀರು, ಫ್ರೆಶ್ ಕ್ರೀಮು ಹಾಗೆ ಒಂದು ನಾಲ್ಕು ಬಿಸ್ಕೆಟು ಜೊತೆಗೆ ಒಂದು ಮ್ಯಾಂಗೋ ಇದ್ದರೆ ಸಾಕು, ಈ ಕೇಕನ್ನು ರೆಡಿ ಮಾಡ್ಕೊಳ್ಬೋದು. ನೂರು ಎಮ್ ಎಲ್ ಅಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಂಡೆ. ಇದರ ಜೊತೆಗೆ ಒಂದೇ ಒಂದು ಸ್ಪೂನಷ್ಟು ಮ್ಯಾಂಗೋ ಪ್ಯೂರಿನ ಅದರೊಳಗೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಈ ಹಂತದಲ್ಲಿ ಸ್ವಲ್ಪ ಸಿಹಿಗೋಸ್ಕರ ಸ್ವಲ್ಪ ಹನಿ ಸೇರಿಸ್ಕೊಳ್ತೀನಿ. ಹಾಗೆ ಒಂದೆರಡು ಸ್ಪೂನ್ ಮೊಸರನ್ನ ಸೇರಿಸ್ಕೊಳ್ತೀನಿ. ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಿಹಿಗೋಸ್ಕರ ಹನಿನ ಹಾಕ್ಕೊಳ್ತಿದ್ದೀನಿ. ಹಾಗೆ ವೆನಿಲಾ ಎಸೆನ್ಸ್ ಇದೆ, ಒಂದು ಕಾಲು ಸ್ಪೂನಷ್ಟು ಎಸೆನ್ಸ್ನ ಹಾಕ್ಕೊಳ್ತಿದ್ದೀನಿ. ಎಸೆನ್ಸ್ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಏನು ಬೇಡ. ಏಲಕ್ಕಿ ಪುಡಿ ಇದ್ದರೆ ಸೇರಿಸ್ಕೊಳ್ಬೋದು. ಸಕ್ಕರೆ ಸೇರಿಸ್ಕೊಳ್ಳೋರು ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಶುಗರ್ಲೆಸ್ಸೇ ಮಾಡೋಣ ಅನ್ನೋ ಕಾರಣಕ್ಕೆ ನಾನು ಸಕ್ಕರೆನ ಆ್ಯಡ್ ಮಾಡ್ತಾಯಿಲ್ಲ. ಒಂದೆರಡು ಮೂರು ಸ್ಪೂನಷ್ಟು ಜೇನನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಪೇಸ್ಟ್ ಆಗಿದೆ. ನೋಡೋಕೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಫ್ಲಫಿಯಾಗಿ ಬಂದಿದೆ ನೋಡಿ. ಇದು ಫ್ಲಫಿ ಲೇಯರ್. ಲಾಸ್ಟ್ ಈಗ ಹದಿನೈದು ನಿಮಿಷ ಸೆಟ್ ಆಗಲಿಕ್ಕೆ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದು ಬಿಸ್ಕೆಟ್ ಮಿಶ್ರಣನ ಎತ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಸೆಟ್ ಆಗಿದೆ, ಈಗ ಗಟ್ಟಿಯಾಗಿದೆ. ಈ ಹಂತದಲ್ಲಿ ಪನ್ನೀರ್ ಲೇಯರ್ನ ಹರಡ್ಕೊಳ್ತೀನಿ.
ಒಂದೊಂದು ಲೇಯರ್ಗೂ ಸ್ವಲ್ಪ ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಬಿಸ್ಕೆಟ್ ಲೇಯರ್ಗೆ ನಾನು ಹದಿನೈದು ನಿಮಿಷ ಇಟ್ಟಿದ್ದೆ. ಹಾಗೆ ಈ ಪನ್ನೀರ್ ಲೇಯರ್ಗೆ ಇಪ್ಪತ್ತು ನಿಮಿಷ ಇಟ್ಕೊಳ್ಬೇಕು. ಇದನ್ನು ಕೂಡ ಬಿಸ್ಕೆಟ್ ಥರನೇ ನೀಟಾಗಿ ಹರಡ್ಕೊಳ್ಬೇಕು ಈವನ್ನಾಗಿ. ಮಕ್ಕಳಿಗಂತೂ ಖಂಡಿತ ಇಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಸಕ್ಕರೆ ಸೇರಿಸಿದ್ರೆ ಇನ್ನೂ ಇಷ್ಟ ಆಗ್ಬೋದೇನೋ. ನಾನು ಸಕ್ಕರೆ ಬೇಡ ಅಂದ್ಬಿಟ್ಟು ನಾನು ಸ್ವಲ್ಪ ಹನಿ ಮಾತ್ರ ಸೇರಿಸಿದ್ದೆ. ಈ ಲೇಯರ್ನ ಈಗ ನಾನು ಇಪ್ಪತ್ತು ನಿಮಿಷ ಫ್ರಿಡ್ಜಲ್ಲಿ ಇಡ್ತೀನಿ. ಈ ಇಪ್ಪತ್ತು ನಿಮಿಷ ಸೆಟ್ ಆಗೋಷ್ಟರಲ್ಲಿ ಇನ್ನೊಂದು ಪ್ರೊಸೀಜರ್ ಇದೆ, ಅದನ್ನು ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಹತ್ತೇ ಹತ್ತು ಗ್ರಾಮಷ್ಟು ಚೈನಾ ಗ್ರಾಸನ್ನು ನಾನು ಕುದಿಸ್ಕೊಳ್ತಿದ್ದೀನಿ. ಚೈನಾ ಗ್ರಾಸ್ ಈಗ ಎಲ್ಲ ಮಾಲ್ಗಳಲ್ಲೂ ಶಾಪ್ಗಳಲ್ಲೂ ಸಿಗುತ್ತೆ. ಇದು ಇಪ್ಪತ್ತು ರೂಪಾಯಿ ಸಿಗುತ್ತೆ ಅಷ್ಟೇ, ಹತ್ತು ಗ್ರಾಮ್, ತುಂಬ ಕಡಿಮೆನೇ ಬೆಲೆ ಇದು. ಇದೊಂದೇ ಗ್ಯಾಸಲ್ಲಿ ಕುದಿಸ್ಕೊಳ್ಬೇಕಾಗಿರೋಂಥದ್ದು. ನೋಡಿ, ನೀರಲ್ಲಿ ಚೆನ್ನಾಗಿ ಕರಗಿದೆ. ಅದು ಕರಗೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಈಗ ಅದನ್ನು ಸೋ ಶೋಧಿಸ್ಕೊಳ್ತೀನಿ ನೀಟಾಗಿ. ಒಂದು ರೌಂಡ್ ಚೆನ್ನಾಗಿ ಶೋಧಿಸ್ಕೊಳ್ಬೇಕು. ಏನಾದರೂ ಸ್ವಲ್ಪ ಗಟ್ಟಿ ಪದಾರ್ಥ ಕರಗಿಲ್ಲ ಅಂದರೆ ಅದು ಜಾಲರಿಯಲ್ಲೇ ಉಳ್ಕೊಳ್ಳುತ್ತೆ. ಈಗ ಬಿಸಿ ಇರೋಗ್ಲೇ ಮ್ಯಾಂಗೋ ಪ್ಯೂರಿನ ಅದರಲ್ಲಿ ನೀಟಾಗಿ ಬೀಟ್ ಮಾಡ್ಕೊಂಡು ಬಿಡಬೇಕು. ಮೇಲ್ಗಡೆ ಲೇಯರ್ ಇದು ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ, ಗ್ಲಾಸಿಯಾಗಿರುತ್ತೆ, ನಿಜವಾಗ್ಲೂ ಸೂಪರಾಗಿರುತ್ತೆ ನೋಡೋಕ್ಕೆ. ಬಿಸಿ ಬಿಸಿಯಲ್ಲೇ ಚೆನ್ನಾಗಿ ಹಾಕಿ ಬೀಟ್ ಮಾಡ್ಕೊಂಡು ಬಿಡಬೇಕು, ಗಂಟಿಲ್ಲದೆ ಇರೋ ಹಾಗೆ. ಸ್ವಲ್ಪನೂ ಗಂಟಿರಬಾರ್ದು, ಆವಾಗ ನೈಸ್ ಲೇಯರ್ ಬರುತ್ತೆ ಸೂಪರಾಗಿ. ಹಾಗೂ ಒಂದು ವೇಳೆ ನೀವು ಬಿಸಿಯಾಗಿ ಹಾಕಿ ಮಾಡೋವಾಗ ಸ್ವಲ್ಪ ಏನಾದರೂ ಗಂಟಾಯಿತು ಅನಿಸಿದರೆ ಇನ್ನೊಂದು ಸರಿ ಶೋಧಿಸ್ಕೊಂಡ್ಬಿಟ್ರೆ ಆಯಿತು, ಗಂಟೆಲ್ಲ ಕ್ಲಿಯರ್ ಆಗುತ್ತೆ. ಇಪ್ಪತ್ತು ನಿಮಿಷ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಈ ಪ್ಯೂರಿ ರೆಡಿ ಆಗೋಷ್ಟರಲ್ಲಿ ಇಪ್ಪತ್ತು ನಿಮಿಷ ಆಗಿತ್ತು, ತೆಗೆದಿದ್ದೀನಿ. ಇವಾಗ ಲಾಸ್ಟ್ ಲೇಯರ್ನ ಹರಡ್ಕೊಂಡ್ರೆ ಆಯಿತು ಕೇಕು. ಫುಲ್ಲು ಲೇಯರ್ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ, ಆದರೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆಗಿ ಸಿಂಪಲಾಗಿ ಕೂಡ ಮಾಡೋ ಅಂಥ ಕೇಕೆ ಇದು ಮನೆಯಲ್ಲಿ. ನೋಡಿ, ಎಲ್ಲ ಚೆನ್ನಾಗಿ ಲೇಯರ್ ಎಲ್ಲ ಹಾಕಿದ್ದೀನಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಲೇಯರ್ ಎಲ್ಲ ಸೂಪರಾಗಿ ಕಾಣಿಸ್ತಿದೆ. ಕೇಕ್ ರೆಡಿ ಆಯಿತು. ಈಗ ಫ್ರಿಡ್ಜಲ್ಲಿ ಸೇರಿಸ್ಬೇಕು. ಇದು ನಾಲ್ಕು ಅವರ್ ಇಡಬೇಕಾಗುತ್ತೆ ಫ್ರಿಡ್ಜಲ್ಲಿ. ನಾನು ನೈಟ್ ಮಾಡ್ತಿರೋದ್ರಿಂದ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಟು ಹೋಗ್ತೀನಿ. ಓವರ್ ನೈಟ್ ಇರುತ್ತೆ. ಓವರ್ ನೈಟ್ ಇಡ್ಬೋದು ಅಥವಾ ನಾಲ್ಕರಿಂದ ಐದು ಅವರ್ ಫ್ರಿಡ್ಜಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮುಚ್ಚಳ ಲಾಕ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆ ತೆಗೆದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೂಪರಾಗಿ ಬಂದಿದೆ, ಚೆನ್ನಾಗಿ ಮೌಲ್ಡಾಗಿದೆ. ಫುಲ್ ಗ್ಲಾಸಿ ಥರ ಇದೆ ನೋಡಿ, ಚೆನ್ನಾಗಿ ಬಂದಿದೆ. ಸಿಂಪಲ್ ಇಂಗ್ರೀಡಿಯೆಂಟ್ಸೇ, ಆದರೆ ಫ್ರಿಡ್ಜಲ್ಲಿ ಇಡೋದೇ ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಟೈಮ್ ತಗೊಳುತ್ತೆ ಅಷ್ಟೇ. ಒಂದು ಸ್ಲೈಸ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕೆಳಗಡೆ ಸ್ವಲ್ಪ ಗಟ್ಟಿ, ಮಧ್ಯದಲ್ಲಿ ಫ್ಲಫಿ, ಮೇಲೆ ಜಲ್ಲಿ ಜಲ್ಲಿ, ಸಖತ್ತಾಗಿದೆ ನಿಜವಾಗ್ಲೂ ಕೇಕ್ ತುಂಬಾ ಚೆನ್ನಾಗಿದೆ. ಮನೆಯಲ್ಲೇ ಸುಲಭವಾಗಿ ಮ್ಯಾಂಗೋ ಚೀಸ್ ಕೇಕನ್ನು ಹೀಗೂ ತಯಾರಿಸ್ಕೊಳ್ಬೋದು. ಈ ಮ್ಯಾಂಗೋ ಚೀಸ್ ಕೇಕ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.